ಸನ್ಯಾಸಿಗಳಾದವರು ಯಾವತ್ತೂ ಕೂಡ ಹಣವನ್ನ ಕೈಯಿಂದ ಮುಟ್ಲಿಕ್ಕೆ ಹೋಗಬಾರದು ಅಂತ ಹೇಳುತ್ತೆ ಶಾಸ್ತ್ರ. ಹಿಂದಿನ ಕಾಲದ ಶೃಂಗೇರಿ ಮಠದ ಒಬ್ಬ ಪೀಠಾಧಿಪತಿಗಳು, ತುಂಬಾ ದೊಡ್ಡ ತಪಸ್ವಿಗಳು, ಯಾವತ್ತೂ ಕೂಡ ಇನ್ನೊಬ್ಬರ ಕೈಯಿಂದ ಒಂದು ರೂಪಾಯಿಯನ್ನು ಕೂಡ ಇಸಿದುಕೊಳ್ಳದೆ ಇರತಕ್ಕಂಥ ಮಹಾವಿರಕ್ತ ಶಿಖಾಮಣಿಗಳು ಆ ಸನ್ಯಾಸಿಗಳು. ಮೈಸೂರು ಮಹಾರಾಜರು ಅವರ ಪಾಂಡಿತ್ಯವನ್ನ, ಅವರ ತಪಸ್ಸಿಗೆ ಬೆರಗಾಗಿ ತುಂಬಾ ಒತ್ತಾಯ ಪೂರ್ವಕವಾಗಿ ಅವರಿಗೆ ಕೊಡಬೇಕು ಅಂತ ಹೋಗ್ತಾರೆ. ರಾಜನ ಒತ್ತಾಯಕ್ಕೆ ಮಣಿದು ಆ ಸನ್ಯಾಸಿಗಳು ಅದನ್ನ ಸ್ವೀಕಾರ ಮಾಡಬೇಕು ಅಂತ ಹೋಗ್ತಾರೆ. ಆಗ ತಕ್ಷಣವೇ ಆ ರಾಜ ಕೊಟ್ಟ ಯಾವ ದಾನದ ವಸ್ತುಗಳು ಇದೆ ಅದೆಲ್ಲವೂ ಕೂಡ ಸುಟ್ಟೇ ಹೋಗ್ಬಿಡ್ತಂತೆ ಆ ಶ್ರೀಗಳ ಕೈಗಳ ಸನ್ನಿಧಾನದಲ್ಲಿ. ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲ ಶಕ್ತಿಧರಸ್ವಧಾಮ್ನ ಅನ್ಯಾಂಶ್ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ನಮೋ ಭಗವತೆ ಪುರುಷಾಯ ತುಭ್ಯಂ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣ ಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ರಾಯರ ಸಹಸ್ರನಾಮಗಳ ಚಿಂತನೆಯಲ್ಲಿ ಇವತ್ತಿನ ದಿನ ರಾಯರ ಇನ್ನೊಂದು ನಾಮದ ಚಿಂತನೆಯನ್ನ ಮಾಡೋಣ.
ಓಂ ಈಷಣತ್ರಯವರ್ಜಿತಾಯ ನಮಃ.
ಉಪನಿಷತ್ತುಗಳಲ್ಲಿ ಮೂರು ರೀತಿಯಾದ ಈಷಣಗಳನ್ನ ಪರಿತ್ಯಾಗ ಮಾಡಬೇಕು ಅಂತ ಶಾಸ್ತ್ರ ಹೇಳುತ್ತೆ. ಒಂದು ಪುತ್ರೇಷಣ, ಇನ್ನೊಂದು ದಾರೇಷಣ, ಇನ್ನೊಂದು ವಿತ್ತೇಷಣ ಅಂತ ಈ ರೀತಿಯಾಗಿ ಮೂರು ರೀತಿಯಾದ ಈಷಣಗಳನ್ನ ಉಪನಿಷತ್ತುಗಳಲ್ಲಿ ನಿರೂಪಣೆಯನ್ನ ಮಾಡ್ತಾರೆ. ಒಬ್ಬ ವ್ಯಕ್ತಿ ಸಾಧನೆಯ ಮೆಟ್ಟಿಲನ್ನ ಏರಬೇಕಾದ್ರೆ ಈ ಈಷಣಗಳನ್ನ ಬಿಟ್ಟರೆ ಮಾತ್ರ ಅದು ಏರ್ಲಿಕ್ಕೆ ಸಾಧ್ಯ. ತತ್ರಾಪಿ ವಿತ್ತೇಷಣ, ಹಣ ಇಲ್ಲದೆ ಇರತಕ್ಕಂತಹ ಒಬ್ಬ ವ್ಯಕ್ತಿ ಇವತ್ತಿನ ದಿನ ಎಷ್ಟು ಸುಖದಿಂದ ನಿಶ್ಚಿಂತನಾಗಿ ಜೀವನವನ್ನ ನಡೆಸ್ತಾ ಇರ್ತಾನೋ ಅಷ್ಟು ಸುಖದಲ್ಲಿ ಅಥವಾ ಅಷ್ಟು ನಿಶ್ಚಿಂತೆಯಿಂದ ಧನವಂತನಾದ ಶ್ರೀಮಂತ ಜೀವನವನ್ನ ನಡೆಸಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅದಕ್ಕೆ ಮುಖ್ಯ ಕಾರಣ ಒಂದು ಮಕ್ಕಳ ಮೇಲಿನ ಇರತಕ್ಕಂತಹ ವ್ಯಾಮೋಹ, ಹಣದ ಮೇಲೆ ಇರತಕ್ಕಂತಹ ವ್ಯಾಮೋಹ, ಹೆಂಡತಿಯ ಮೇಲೆ ಇರತಕ್ಕಂತಹ ಮಮಕಾರ. ಹಾಗಾಗಿ ಸಾಮಾನ್ಯ ವ್ಯಕ್ತಿಯೇ ಸಾಧನೆಯ ಮೆಟ್ಟಿಲನ್ನ ಏರಬೇಕಾದ್ರೆ ಈ ಮೂರನ್ನೂ ಪರಿತ್ಯಾಗ ಮಾಡಬೇಕು ಅಂತ ಹೇಳುತ್ತೆ ಶಾಸ್ತ್ರ. ತತ್ರಾಪಿ ಸನ್ಯಾಸಿಗಳು ಈ ಮೂರನ್ನೂ ಕೂಡ ಅನಿವಾರ್ಯವಾಗಿ ಇವುಗಳನ್ನ ಬಿಡಬೇಕು ಅಂತ ಧರ್ಮಶಾಸ್ತ್ರಗಳು ನಮಗೆ ತಿಳಿಸಿಕೊಡ್ತಾವೆ. ವಿತ್ತೇಷಣ, ಸನ್ಯಾಸಿಗಳಾದವರು ಯಾವತ್ತೂ ಕೂಡ ಹಣವನ್ನ ಕೈಯಿಂದ ಮುಟ್ಲಿಕ್ಕೆ ಹೋಗಬಾರದು ಅಂತ ಹೇಳುತ್ತೆ ಶಾಸ್ತ್ರ. ಹಿಂದಿನ ಕಾಲದ ಶೃಂಗೇರಿ ಮಠದ ಒಬ್ಬ ಪೀಠಾಧಿಪತಿಗಳು, ತುಂಬಾ ದೊಡ್ಡ ತಪಸ್ವಿಗಳು, ಮಹಾವಿರಕ್ತ ಶಿಖಾಮಣಿಗಳು, ಯಾವತ್ತೂ ಕೂಡ ಇನ್ನೊಬ್ಬರ ಕೈಯಿಂದ ಒಂದು ರೂಪಾಯಿಯನ್ನು ಕೂಡ ಇಸಿದುಕೊಳ್ಳದೆ ಇರತಕ್ಕಂಥ ಮಹಾವಿರಕ್ತ ಶಿಖಾಮಣಿಗಳು ಆ ಸನ್ಯಾಸಿಗಳು. ಮೈಸೂರು ಮಹಾರಾಜರು ಅವರ ಪಾಂಡಿತ್ಯವನ್ನ, ಅವರ ತಪಸ್ಸಿಗೆ ಬೆರಗಾಗಿ ತುಂಬಾ ಒತ್ತಾಯಪೂರ್ವಕವಾಗಿ ಅವರಿಗೆ ಕೊಡಬೇಕು ಅಂತ ಹೋಗ್ತಾರೆ, ನಿರಾಕರಣೆ ಮಾಡ್ತಾರೆ. ಯಾವತ್ತೂ ಇನ್ನೊಬ್ಬರ ಕೈಯಿಂದ ನಾವು ಸ್ವೀಕಾರ ಮಾಡಿದ್ದು ಅಂತ ಇಲ್ಲವೇ ಇಲ್ಲ, ಹಾಗಾಗಿ ಬೇಡ ಅಂತ ಎಷ್ಟೇ ಒತ್ತಾಯ ಮಾಡಿದರೂ ಕೂಡ ಅದನ್ನ ಆ ರಾಜ ಕೇಳಲಿಲ್ಲ. ಕೊನೆಗೆ ರಾಜನ ಒತ್ತಾಯಕ್ಕೆ ಮಣಿದು ಆ ಸನ್ಯಾಸಿಗಳು ಅದನ್ನ ಸ್ವೀಕಾರ ಮಾಡಬೇಕು ಅಂತ ಹೋಗ್ತಾರೆ. ಆಗ ತಕ್ಷಣವೇ ಆ ರಾಜ ಕೊಟ್ಟ ಯಾವ ವಸ್ತು ಇದೆ, ದಾನದ ವಸ್ತುಗಳು ಇದೆ, ಅದೆಲ್ಲವೂ ಕೂಡ ಸುಟ್ಟೇ ಹೋಗ್ಬಿಡ್ತಂತೆ ಆ ಶ್ರೀಗಳ ಕೈಗಳ ಸನ್ನಿಧಾನದಲ್ಲಿ. ಹಾಗಾಗಿ ಹಿಂದಿನ ಕಾಲದ ಇತಿಹಾಸವನ್ನ ನಾವು ಗಮನಿಸ್ತಾ ಹೋದ್ವಿ ಅಂತಾದ್ರೆ ಪ್ರಾಯಃ ಯಾವ ಸನ್ಯಾಸಿಗಳೂ ಕೂಡ ಕೈಯಿಂದ ದುಡ್ಡನ್ನ ಮುಟ್ಲಿಕ್ಕೆ ಹೋಗ್ತಾ ಇರ್ಲಿಲ್ಲ. ಹಸ್ತೌ ದಗ್ಧಾಹ. ಆದ್ರೆ ಇವತ್ತಿನ ದಿನ ನಮ್ಮ ಕೈಗಳಲ್ಲಾಗಲಿ ಅಥವಾ ಸನ್ಯಾಸಿಗಳ ಕೈಗಳಾಗಲಿ ಹಣವನ್ನ ಸ್ವೀಕಾರ ಮಾಡಿ ಎಲ್ಲವೂ ಕೂಡ ತಪಸ್ಸು ಸಂಪೂರ್ಣ ನಾಶ ಆಗಿ ಹೋಗ್ಬಿಟ್ಟಿದೆ. ರಾಘವೇಂದ್ರ ತೀರ್ಥರಲ್ಲಿ ಈ ವಿತ್ತೇಷಣ ಅನ್ನುವಂತಹ ಗುಣ ಅವರಲ್ಲಿ ಇರಲಿಲ್ಲ. ಇಂಥ ದೊಡ್ಡ ತ್ಯಾಗಿಗಳು ರಾಘವೇಂದ್ರ ತೀರ್ಥರು. ಇವತ್ತಿನ ದಿನ ನಮ್ಮ ಹತ್ರ ದುಡ್ಡಿಲ್ಲ ಅಂತ ಹೇಳಿದ್ರೆ ಆ ರಾಯರ ಹತ್ತಿರ ಹೋಗಿ ದುಡ್ಡನ್ನ ಕೇಳಿ ನಾವು ಪಡ್ಕೋತೇವೆ. ಆದ್ರೆ ಕೊಡ್ತಕ್ಕಂಥ ಮಹಾನುಭಾವರಲ್ಲಿ ಅವರು ಬದುಕಿದ್ದಾಗ ಅವರ ಸನ್ಯಾಸಾಶ್ರಮದಲ್ಲಾಗಲಿ ಅಥವಾ ಅವರ ಪೂರ್ವಾಶ್ರಮದಲ್ಲಾಗಲಿ ವಿತ್ತೇಷಣ ಅನ್ನುವಂತಹ ಗುಣವೇ ಅವರಲ್ಲಿ ಇರಲಿಲ್ಲ, ಹಣದ ಆಸೆ ಅವರಲ್ಲಿ ಇರಲಿಲ್ಲ ಅಂತ ಹೇಳ್ತಾರೆ. ದಾರೇಷಣ ಸನ್ಯಾಸಾಶ್ರಮವನ್ನ ಸ್ವೀಕಾರ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸುಧೀಂದ್ರ ತೀರ್ಥರ ಕರೆಯ ಮೇರೆಗೆ ಹೇಳ್ತಾರೆ, ನನ್ನ ಮಗನಿಗೆ ಉಪನಯನ ಆಗಿಲ್ಲ, ನನ್ನ ಮಡದಿ ಇನ್ನೂ ಕೂಡ ಯೌವನದಲ್ಲಿ ಇದ್ದಾಳೆ, ತಮ್ಮಂಥ ದೊಡ್ಡ ಮೇಧಾವಿಗಳು ಏರಿದ ಈ ಪೀಠಕ್ಕೆ ನಾನು ಬರೋದು ಅಂತ ಹೇಳಿದ್ರೆ ಕಷ್ಟ ಸಾಧ್ಯ, ಅಸಾಧ್ಯವೇ ಎನ್ನಬೇಕು. ಹಾಗಾಗಿ ನಾನು ತಾವು ಕೊಡಲಿಕ್ಕೆ ಮನಸ್ಸು ಮಾಡಿದ ಈ ಪೀಠವನ್ನ ಸ್ವೀಕಾರ ಮಾಡೋದಿಲ್ಲ ಅನ್ನೋ ಅರ್ಥದಲ್ಲಿ ವೆಂಕಟನಾಥರು ಬಂದಾಗ, ನನ್ನ ಸಂಕಲ್ಪ ಆಗಿದ್ರೆ ನಿನ್ನ ಮನವಿಯನ್ನ ತಿರಸ್ಕಾರ ಮಾಡ್ಲಿಕ್ಕೆ ಅವಕಾಶ ಇರ್ತಿತ್ತು, ಶ್ರೀರಾಮಚಂದ್ರನ ಸಂಕಲ್ಪ ನೀನೇ ಈ ಮಠದ ಪೀಠಾಧಿಪತಿಯಾಗಿ ಮುಂದುವರಿಯಬೇಕು ಅಂತ ಇದೆ, ಎಲ್ಲಿ ಬೇಕಾದ್ರೂ ಕೂಡ ಹೋಗು, ಕರೆಸಿಕೊಳ್ತಕ್ಕಂತಹ ಪ್ರಭು ಶ್ರೀರಾಮಚಂದ್ರ ಇರಬೇಕಾದ್ರೆ ನಾನ್ ತಾನೇ ಏನ್ ಮಾಡ್ಲಿಕ್ ಸಾಧ್ಯ, ನೀ ಬಂದೇ ಬರ್ತೀಯ ಅಂತ ಹೋಗ್ತಾರೆ. ಕೊನೆಗೆ ಸರಸ್ವತಿ ದೇವಿಯ ಸ್ವಪ್ನ ಸೂಚನೆಯ ಮೇರೆಗೆ ವೆಂಕಟನಾಥರು ಕೇವಲ ನಮ್ಮ ಗುರುಗಳಾದ ಸುಧೀಂದ್ರ ತೀರ್ಥರ ಸಂಕಲ್ಪ ಮಾತ್ರ ಇದಲ್ಲ, ಹೊರತು ಭಗವಂತನ ಸತ್ಸಂಕಲ್ಪವೂ ಇದೇ ಆಗಿದೆ ಅಂತ ಹೇಳಿ ಆ ಸರಸ್ವತಿ ದೇವಿಯ ಸ್ವಪ್ನ ಸೂಚನೆಯ ಮೇರೆಗೆ ಸನ್ಯಾಸಾಶ್ರಮವನ್ನ ಸ್ವೀಕಾರ ಮಾಡಲಿಕ್ಕೆ ಉದ್ಯುಕ್ತರಾಗ್ತಾರೆ. ಆ ಸಂದರ್ಭದಲ್ಲಿ ಹೆಂಡತಿಯ ಪ್ರತಿರೋಧ ಎಷ್ಟಾಗತ್ತೆ? ಮದುವೆ ಆಗದೇ ಇದ್ದರೆ ಸನ್ಯಾಸಾಶ್ರಮವನ್ನ ಸ್ವೀಕಾರ ಮಾಡಲಿಕ್ಕೆ ಹೆತ್ತ ತಂದೆ ತಾಯಿಗಳ ಒಪ್ಪಿಗೆ ಬೇಕು. ಮದುವೆ ಆದ ಮೇಲೆ ಹೆತ್ತ ತಂದೆ ತಾಯಿಗಳ ಆಶೀರ್ವಾದ ಇದ್ರೆ ಸಾಕು. ಮುಖ್ಯವಾಗಿ ಹೆಂಡತಿಯ ಒಪ್ಪಿಗೆ ಮದುವೆ ಆದ ಮೇಲೆ ಸನ್ಯಾಸಾಶ್ರಮಕ್ಕೆ ಬೇಕು. ಆದ್ರೆ ಇವತ್ತಿನ ದಿನ ಹೆಂಡತಿಯ ಅರೆ ಮನಸ್ಸಿನ ಒಪ್ಪಿಗೆಯಂತೆ ಆಶ್ರಮವನ್ನು ಸ್ವೀಕಾರ ಮಾಡ್ತಾರೆ. ಆಶ್ರಮವನ್ನು ಸ್ವೀಕಾರ ಮಾಡಿದ ಮೇಲೆ ದಾರೇಷಣ ತ್ಯಾಗ, ಹೆಂಡತಿಯನ್ನ ಸಂಪೂರ್ಣ ಪರಿತ್ಯಾಗ ಮಾಡಿ ಸಂಪೂರ್ಣ ಸನ್ಯಾಸ ಧರ್ಮವನ್ನ ಪಾಲನೆ ಮಾಡ್ತಾ ವಿರಕ್ತಿ ಜೀವನವನ್ನ ನಡೆಸಿರ್ತಕ್ಕಂಥ ಮಹನೀಯರು ಅದು ರಾಘವೇಂದ್ರ ತೀರ್ಥರು. ಪ್ರಾಯಃ ರಾಘವೇಂದ್ರ ತೀರ್ಥರು ಸನ್ಯಾಸಾಶ್ರಮದಲ್ಲಾಗಲಿ ಒಂದು ಜನ್ಮದಲ್ಲಿ ಒಂದು ದಿನದಲ್ಲಿ ನಡೆಸಿದ ಯಾವ ವೈರಾಗ್ಯ ಜೀವನ ಇದೆ, ನಮ್ಮಿಂದ ಅದನ್ನ ಜೀವನ ಪೂರ್ತಿಯೂ ಕೂಡ ನಡೆಸಲಿಕ್ಕೆ ಸಾಧ್ಯ ಆಗದೇ ಇರತಕ್ಕಂಥದ್ದು. ಅಷ್ಟು ಉತ್ತಮವಾದ ವೈರಾಗ್ಯ ಜೀವನವನ್ನ ನಡೆಸಿರ್ತಕ್ಕಂಥ ಮಹಾನುಭಾವರು ರಾಘವೇಂದ್ರ ತೀರ್ಥರು. ಇವತ್ತಿನ ದಿನ ಅನೇಕ ಸನ್ಯಾಸಿಗಳಲ್ಲಿ ನಾವು ನೋಡ್ತಾ ಇರ್ತೇವೆ, ಅನೇಕ ಸ್ತ್ರೀಯರ ಸಂಪರ್ಕ ಸನ್ಯಾಸಾಶ್ರಮ ಆದ ಮೇಲೂ ಕೂಡ ಸನ್ಯಾಸ ಆಶ್ರಮಕ್ಕೆ, ಸನ್ಯಾಸ ಪಟ್ಟಕ್ಕೆ, ಆ ಪೀಠಕ್ಕೆ ಕಳಂಕವನ್ನ ತರತಕ್ಕಂತಹ ಅನೇಕ ಸನ್ಯಾಸಿಗಳನ್ನ ಇವತ್ತಿನ ದಿನ ನಾವು ನೋಡ್ತೇವೆ. ಆದರೆ ರಾಘವೇಂದ್ರ ತೀರ್ಥರಂಥ ಮಹನೀಯರು ಯೌವನದಲ್ಲಿ ಇದ್ದ ಮಡದಿಯನ್ನ, ಇನ್ನೂ ಬೆಳೀತಾ ಇರ್ತಕ್ಕಂಥ ಮಗುವನ್ನ ಬಿಟ್ಟು ಸನ್ಯಾ ಸುಧೀಂದ್ರ ತೀರ್ಥರ ರಾಮಚಂದ್ರನ ಸಂಕಲ್ಪಕ್ಕನುಗುಣವಾಗಿ ಸನ್ಯಾಸಾಶ್ರಮವನ್ನ ಸ್ವೀಕಾರ ಮಾಡಿದ್ದಾರೆ ಅಂತ ಹೇಳಿದ್ರೆ ರಾಯರ ವೈರಾಗ್ಯ ಎಷ್ಟರ ಮಟ್ಟಿಗೆ ಇದೆ ಅನ್ನೋದನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು. ಇನ್ನು ಪುತ್ರೇಷಣಾತ್ಯಾಗ, ವಿತ್ತೇಷಣ ಇಲ್ಲ, ದಾರೇಷಣ ಇಲ್ಲ, ಪುತ್ರೇಷಣವೂ ಕೂಡ ಈ ರಾಘವೇಂದ್ರ ತೀರ್ಥರಲ್ಲಿ ಇಲ್ಲವೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅರ್ಥಾತ್ ಸಹಜವಾಗಿ ಒಬ್ಬ ವ್ಯಕ್ತಿ ಪೀಠಾಧಿಪತಿಯಾದರೆ, ಸನ್ಯಾಸಿಗಳಾದರೆ ಪೂರ್ವಾಶ್ರಮದ ಮಕ್ಕಳು ಅಲ್ಲಿ ಹೋಗಿ ಅನೇಕ ರೀತಿಯಾಗಿ ತಮ್ಮ ಕರ್ತವ್ಯ ಕರ್ಮಗಳನ್ನ ನಡೆಸೋದನ್ನು ಇವತ್ತಿನ ದಿನ ನಾವು ನೋಡ್ತೇವೆ. ಅದರ ಪೀಠದಲ್ಲಿ ಇದ್ದಾಗ ಮಕ್ಕಳ ಮೇಲೆ ವ್ಯಾಮೋಹ ಬರಲಿಕ್ಕೆ ಅವಕಾಶ ಇದೆ, ಇದರಿಂದ ಸ್ವಜನ ಪಕ್ಷಪಾತ ಉಂಟಾಗಲಿಕ್ಕೆ ಅವಕಾಶ ಇದೆ. ಆದರೆ ರಾಘವೇಂದ್ರ ತೀರ್ಥರು ಈ ರೀತಿಯಾದ ಯಾವ ಅಪವಾದಕ್ಕೂ ಕೂಡ ಗುರಿ ಆಗದಂತೆ ಪುತ್ರೇಷಣಾತ್ಯಾಗ, ಮಕ್ಕಳನ್ನೂ ಕೂಡ ಆ ಸನ್ಯಾಸಾಶ್ರಮದ ನಂತರದಲ್ಲಿ ಪರಿತ್ಯಾಗ ಮಾಡಿ ಸನ್ಯಾಸ ಧರ್ಮ, ಸನ್ಯಾಸ ಜೀವನವನ್ನ ಪಾಲನೆ ಮಾಡಿರ್ತಕ್ಕಂಥ ಮಹನೀಯರು, ದೊಡ್ಡ ಜ್ಞಾನಿಗಳು ಅದು ರಾಘವೇಂದ್ರ ತೀರ್ಥರು. ಹಾಗಾಗಿ ಸನ್ಯಾಸಿಯಾದ ಒಬ್ಬ ವ್ಯಕ್ತಿ ಆ ಆಶ್ರಮಕ್ಕೆ ತಕ್ಕಂತೆ ಆಚಾರ ವಿಚಾರಗಳನ್ನ ಮೈಗೂಡಿಸಿಕೊಂಡು ತನ್ನ ಜೀವನವನ್ನ ನಡೆಸಬೇಕು ಹೊರತು ಆ ಆಶ್ರಮಕ್ಕೆ ವಿರೋಧಿಯಾದ ಅಥವಾ ಆಶ್ರಮವನ್ನ ಮೀರಿ ನಡೀತಕ್ಕಂತಹ ಯಾವುದೇ ರೀತಿಯಾದ ಕೆಲಸಗಳನ್ನೂ ಕೂಡ ನಾವು ನಡೆಸಬಾರದು. ಅಂತಹ ನಿಯಮಗಳನ್ನ ತಮ್ಮ ಜೀವನದಲ್ಲಿ ಅತ್ಯಂತ ಕಟ್ಟುನಿಟ್ಟಾಗಿ ಪಾಲನೆ ಮಾಡಿರ್ತಕ್ಕಂತಹ ದೊಡ್ಡ ಜ್ಞಾನಿಗಳು ಅದು ರಾಘವೇಂದ್ರ ತೀರ್ಥರು. ಇಂತಹ ಪುತ್ರೇಷಣ, ವಿತ್ತೇಷಣ, ದಾರೇಷಣ ಈ ಎಲ್ಲವನ್ನೂ ಕೂಡ ಬಿಟ್ಟವರಾದ್ದರಿಂದಲೇ ನಮ್ಮ ದೊಡ್ಡ ವ್ಯಕ್ತಿತ್ವವನ್ನ ಮೈಗೂಡಿಸಿಕೊಂಡಿರ್ತಕ್ಕಂಥ ದೊಡ್ಡ ಜ್ಞಾನಿಗಳು ಅದು ರಾಘವೇಂದ್ರ ತೀರ್ಥರು. ಇಂತಹ ರಾಘವೇಂದ್ರ ತೀರ್ಥರಿಗೆ ನಾನು ನಮಸ್ಕಾರವನ್ನು ಮಾಡ್ತಾ ಇದ್ದೇನೆ ಅಂತ ಈ ರೀತಿಯಾಗಿ ಹೇಳ್ತಾ ಇದ್ದಾರೆ.